ಚೀಮಂಡಳ್ಳಿಯ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ 5ನೇ ವರ್ಷದ ಶರನ್ನವರಾತ್ರಿ ಉತ್ಸವ. ಚೀಮಂಡಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗಿ. ವಿಶೇಷ ಪೂಜೆ ಅಲಂಕಾರಗಳೊಂದಿಗೆ ತೀರ್ಥ ಪ್ರಸಾದ ವಿನಿಯೋಗ, ಗ್ರಾಮದ ಶ್ರೇಯಸ್ಸಿಗಾಗಿ ಪ್ರಾರ್ಥನೆ. 500 ವರ್ಷಕ್ಕೂ ಹೆಚ್ಚು ಇತಿಹಾಸ ಇರುವ ಚೀಮಂಡಳ್ಳಿ ಗ್ರಾಮದ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶರನ್ನವರಾತ್ರಿ ಉತ್ಸವವನ್ನು ಹಮ್ಮಿಕೊಂಡಿದ್ದು, 11 ದಿನಗಳ ಕಾಲ ಪ್ರತಿನಿತ್ಯ ಪೂಜೆಯನ್ನು ಮಾಡುತ್ತಾ ದೇವಾಲಯವನ್ನು ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸಿ ಸ್ವಾಮಿಗೆ ನಿತ್ಯ ಪೂಜೆ ಹಾಗೂ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಮಾಡುತ್ತಾ ಇಂದು 11ನೆಯ ದಿನ ವಿಜಯದಶಮಿ ಎಂದು ಉತ್ಸವ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಗರ್ಭಗುಡಿಯಲ್ಲಿರುವ ಶ್ರೀ ಮುನೇಶ್ವರ ಸ್ವಾಮಿಯ ಮೂರ್ತಿಗೆ ಪಂಚಾಮೃತ ಅಭಿಷೇಕದೊಂದಿಗೆ ಬೆಣ್ಣೆಯ ಅಲಂಕಾರವನ್ನು ಮಾಡುವ ಮುಖಾಂತರ ದೇವಾಲಯವನ್ನು ಕೂಡ ಸಿಂಗರಿಸಿ ಆಗಮಿಸಿದ ಭಕ್ತಾದಿಗಳಿಗೆ ಮೃಷ್ಟಾನ್ನ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದು, ರಾಜಗೋಪಾಲ್ರವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಗ್ರಾಮದ ಎಲ್ಲರೂ ಕೂಡ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುನೇಶ್ವರ ಸ್ವಾಮಿಯ ಕೃಪೆಯನ್ನ ಬೇಡಿದ್ದಾರೆ. ಪ್ರತಿ ಮನೆಯೂ ಕೂಡ ಸ್ವೀಟ್ ಬಾಕ್ಸ್ ಅನ್ನ ನೀಡಿದ್ದಲ್ಲದೆ ಆಗಮಿಸಿದ ಭಕ್ತಾದಿಗಳಿಗೆ ಸ್ಥಳದಲ್ಲೇ ಬಿಸಿ ಬಿಸಿ ಹತ್ತಾರು ಬಗೆಯ ಭಕ್ಷ್ಯ ಭೋಜನವನ್ನು ತಯಾರಿಸಿ ಪ್ರಸಾದದ ರೂಪದಲ್ಲಿ ವಿನಿಯೋಗ ಮಾಡಿ ಗ್ರಾಮದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸಿ ಗ್ರಾಮದ ಶ್ರೇಯಸ್ಸಿಗಾಗಿ, ಮಳೆ ಬೆಳೆಗಾಗಿ ಮುನೇಶ್ವರ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿದ್ದು. ಬನ್ನಿ, ಈ ಒಂದು ಪೂಜಾ ವೈಭವದ ದೃಶ್ಯಾವಳಿಗಳನ್ನೊಮ್ಮೆ ನೋಡೋಣ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಉದ್ಯಮಿಗಳು ಮತ್ತು ಸೇವಾಕರ್ತರಾದ ರಾಜಗೋಪಾಲ್ರವರು, ನಮ್ಮ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿ ದೇವಾಲಯಕ್ಕೆ 500 ವರ್ಷಕ್ಕೂ ಹೆಚ್ಚು ಇತಿಹಾಸವಿದ್ದು, ಬಹಳ ಶಕ್ತಿಪೂರ್ಣವಾದ ದೇವಾಲಯವಾಗಿದ್ದು, ಬೇಡಿದ ವರವನ್ನು ಕರುಣಿಸುವ ಸ್ವಾಮಿಯಾಗಿದ್ದಾರೆ. ಈ ದೇವಾಲಯದಲ್ಲಿ ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆಗಳು ಮತ್ತು ಪ್ರತಿ ಮಂಗಳವಾರ, ಶುಕ್ರವಾರ ಕೂಡ ಪೂಜಾ ಕಾರ್ಯಕ್ರಮಗಳಿದ್ದು, ಶರನ್ನವರಾತ್ರಿಯನ್ನು 5 ವರ್ಷಗಳಿಂದ ಆಚರಿಸುತ್ತಿದ್ದು, ಗ್ರಾಮದ ಶ್ರೇಯಸ್ಸಿಗಾಗಿಯೇ ಪೂಜೆಯನ್ನು ಸಲ್ಲಿಸುತ್ತಿದ್ದೇವೆ. ಮೈಸೂರಿನಲ್ಲೂ ಕೂಡ ನಾಡಹಬ್ಬ ದಸರಾ ವಿಜಯದಶಮಿಯನ್ನು ಆಚರಿಸುತ್ತಿದ್ದು, ಅದೇ ನಿಟ್ಟಿನಲ್ಲಿ ನಮ್ಮ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ 5 ವರ್ಷಗಳಿಂದ ಆಚರಿಸುತ್ತಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಭಕ್ತಿ ಗೀತೆಗಳನ್ನು ಹಾಡುವ ಮುಖಾಂತರ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹೆಜ್ಜೆ ಮಹಾದೇವ ನಿಮ್ಮ ಸೂಜು ಮಲ್ಲಿಗೆ, ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ನನ್ನ ಹೆಸರು ನಂದಿನಿ. ನಾವು ಇದೇ ಗ್ರಾಮಸ್ಥರು, ಚೀಮಂಡಹಳ್ಳಿ ಗ್ರಾಮಸ್ಥರು. ನಾವು 5 ವರ್ಷದಿಂದ ನವರಾತ್ರಿ ಹಬ್ಬ ತುಂಬ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ನಮ್ಮೂರಲ್ಲಿ ದಿನ ಪೂಜೆಗಳು ನಡೀತಾ ಇರುತ್ತೆ ನಾವು 9 ದಿವಸನೂ. ಇವತ್ತು ವಿಜಯದಶಮಿ ಇದೆ, ಅದಕ್ಕೆ ಚೆನ್ನಾಗಿ ಇನ್ನೂ ಜಾತ್ರೆ ಥರ ವೈಭವದಿಂದ ಮಾಡ್ತಾ ಇದೀವಿ ನಮ್ಮೂರಲ್ಲಿ. ಊರಲ್ಲಿ ಹೆಣ್ಮಕ್ಳೆಲ್ಲ ನವರಾತ್ರಿ ದಿವಸ ಡೈಲಿ ಬಂದು ಇಲ್ಲಿ ಪೂಜೆ ನಡ್ಸ್ಕೊಡ್ತಾ ಇದ್ದಾರೆ. ಯಾವಾಗಲೂ ಹೊಸ ಬಟ್ಟೆ ಹಾಕೊಂಡು ಇವತ್ತು ವಿಜಯದಶಮಿ ಆಗಿರೋದ್ರಿಂದ ಎಲ್ರಿಗೂ ಒಂಥರ ಹಬ್ಬದ ವಾತಾವರಣ ಆಗಿದೆ. ಮುನೇಶ್ವರ ಸ್ವಾಮಿ ಆಶೀರ್ವಾದ ಎಲ್ರಿಗೂ ಸಿಗ್ಲಿ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ನಾಡಿನ ಜನತೆಗೆ ಚೀಮಂಡಹಳ್ಳಿ ಗ್ರಾಮಸ್ಥರಿಂದ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಹಾಗೂ ಚೀಮಂಡಹಳ್ಳಿ ಗ್ರಾಮದಲ್ಲಿ 5 ವರ್ಷಗಳಿಂದ ನವರಾತ್ರಿ ಪ್ರಯುಕ್ತ ಪ್ರತಿ ಒಂದೊಂದು ಕುಟುಂಬದಿಂದ ಪ್ರತಿದಿನ ಪೂಜೆ ಪುನಸ್ಕಾರ ಪ್ರಸಾದ ಏರ್ಪಡಿಸಲಾಗುತ್ತದೆ. ಆದರೆ ವಿಶೇಷವಾಗಿ ಇವತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ದೇವೆ. ದೇವಸ್ಥಾನಕ್ಕೆ 500 ವರ್ಷಗಳು ಇತಿಹಾಸ ಇದೆ. 500 ವರ್ಷಗಳ ಇತಿಹಾಸ ಇದೆ. ಒಂದು 15 ವರ್ಷದಿಂದ ಜೀರ್ಣೋದ್ಧಾರ ಮಾಡಿ ಆವತ್ತಿನಿಂದ ಭಾಳ ವಿಜೃಂಭಣೆಯಿಂದ ಶಿವರಾತ್ರಿ ಹಬ್ಬ ಆಗಿರ್ಬೋದು, ನವರಾತ್ರಿಗಳಾಗಿರ್ಬೋದು, ದೀಪಾವಳಿ, ಇನ್ನೊಂದು ಮತ್ತೊಂದು ಹಬ್ಬಗಳಾಗಿರ್ಬೋದು, ಭಾಳ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೇ ಥರ 5 ವರ್ಷದಲ್ಲಿ ಮಾಡಿದಾಗ ನವರಾತ್ರಿಗಳು ಪ್ರಯುಕ್ತ ಚಿಕ್ಕದಾಗಿ ಬಂತು. ಈಗ 5 ವರ್ಷ ಆದಮೇಲೆ ಭಾಳ ಚೆನ್ನಾಗಿ ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತೊಂದು ವಿಶೇಷವಾಗಿ ಏನು ಮಾಡ್ತಾ ಇದ್ದಾರೆ ಅಂದರೆ ವಿಜಯದಶಮಿ ಪರವಾಗಿ ಇವತ್ತು 11 ದಿವಸಗಳು ಪಟ್ಟು ಕುಣಿಸಿದ್ವಿ. ಪ್ರತಿಯೊಂದು ಕುಟುಂಬ ಚೀಮಂಡಹಳ್ಳಿ ಗ್ರಾಮದಲ್ಲಿ ಕುಟುಂಬಗಳು ಪ್ರತಿಯೊಂದು ಕುಟುಂಬನೂ ಒಬ್ಬೊಬ್ಬರು ಒಂದೊಂದು ದಿವಸ ಪೂಜೆ ಕಾರ್ಯಕ್ರಮಗಳು ಪ್ರಸಾದ ಮಾಡಿ ನೆರವೇರಿಸ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಊರಿನ ಗ್ರಾಮಸ್ಥರಿಗೆ ಪ್ರತಿ ಕುಟುಂಬಕ್ಕೂ 1/4 ಕೆಜಿ ಸ್ವೀಟ್ ಬಾಕ್ಸು ಮತ್ತು ಪ್ರಸಾದ ನಿಯೋಗ, ಅಲಂಕಾರ ಎಲ್ಲ ಮಾಡಿ ಏರ್ಪಡಿಸಿದ್ದೇವೆ. ಮತ್ತೆ ಹೋಳಿಗೆ ಮಾಡಿಸಿದ್ರಿ, ಇಡ್ಲಿ ಮಾಡಿಸಿದ್ರಿ, ಬೋಂಡ, ಪಲಾವು ಮತ್ತು ಮೊಸರನ್ನ ಮತ್ತು ಇತ್ಯಾದಿ ವಿತರಣೆ ಮಾಡ್ತಾ ಇದ್ದೀವಿ. ಸ್ವೀಟ್ ಎಲ್ಲ ಮಾಡ್ತಾ ಇದ್ದೀವಿ. ಮುನೇಶ್ವರ ಸ್ವಾಮಿ ಕೃಪೆ ಹಾಗೂ ತಾಯಿ ಚಾಮುಂಡೇಶ್ವರ ಕೃಪೆ ಚೀಮಂಡಹಳ್ಳಿ ಗ್ರಾಮಸ್ಥರ ಮೇಲೆ ಮತ್ತು ನಾಡಿನ ಜನತೆ ಮೇಲೆ ಇರಲಿ, ಸದಾಕಾಲ ಇರಲಿ. ಆ ಭಗವಂತ ಇನ್ನಷ್ಟು ಶಕ್ತಿ ನಮಗೆ ಕೊಟ್ಟರೆ ಇನ್ನೂ ಉನ್ನತವಾಗಿ ಇನ್ನೂ ಮುಂದೆ ಚೆನ್ನಾಗಿ ಮಾಡ್ತೀವಿ ಅಂತ ನಾನು ಕೇಳ್ಕೊತೀನಿ.
ಚೀಮಂಡಹಳ್ಳಿ ದಸರಾ ಪ್ರಯುಕ್ತವಾಗಿ 11 ದಿನಗಳ ಕಾಲ ಚೀಮಂಡಹಳ್ಳಿ ಗ್ರಾಮಸ್ಥರಲ್ಲಿ ದಿನ ಒಂದೊಂದು ಅಲಂಕಾರ ಪೂಜೆ ಇರುತ್ತದೆ. ತೀರ್ಥ ಪ್ರಸಾದ, ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ, ಗಂಧ ಅಲಂಕಾರ ಮತ್ತು ಬೆಣ್ಣೆ ಅಲಂಕಾರ ಎಲ್ಲ ಸಹ ಇರುತ್ತದೆ. 5 ವರ್ಷಗಳಿಂದ ನಡ್ಕೊಂಬರ್ತಾ ಇರ್ತಕ್ಕಂಥ ಒಂದು ಪೂಜೆ ಫಲ ಮುನೇಶ್ವರ ಸ್ವಾಮಿಯ ಅನುಗ್ರಹದಿಂದ ಎಲ್ಲ ಸುಭಿಕ್ಷವಾಗಿ ನಡೀತಾ ಇದೆ. ಹಾಗೆ ಚೀಮಂಡಹಳ್ಳಿ ರಾಜಗೋಪಾಲ್ ಅವರ ಸಾನ್ನಿಧ್ಯದಲ್ಲಿ ಆ ಒಂದು ದೇವಾಲಯದಲ್ಲಿ ಎಲ್ಲ ರೀತಿಯಾಗಿ ಪೂಜೆ ಎಲ್ಲ ಸಹ ನಡೀತಾ ಇರುತ್ತೆ. ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲದೆ ಇರೋ ಥರ ಆ ಭಗವಂತನ ಒಂದು ಶಕ್ತಿಯಿಂದ ಎಲ್ಲ ರೀತಿಯಾಗಿ ಅನುಕೂಲವನ್ನು ಸಹ ಇಲ್ಲಿ ನಡ್ಕೊಂಬರ್ತಾ ಇದೆ. ಎಲ್ಲ ಸುತ್ತಮುತ್ತಲು ಗ್ರಾಮಸ್ಥರು ಎಲ್ಲ ಬಂದು ಈ ಭಗವಂತನ ಕೃಪೆಗೆ ಪಾತ್ರರಾಗಿ ಆ ಮುನೇಶ್ವರನ ಒಂದು ಅನುಗ್ರಹವನ್ನು ಪಡ್ಕೋಬೇಕಾಗಿ ನಾವು ಸಹ ಈ ಚೀಮಂಡಹಳ್ಳಿ ಗ್ರಾಮಸ್ಥರು ಸಹ ಕೇಳ್ಕೊಳ್ತಾ ಇರ್ತಾರೆ. ಇವತ್ತಿನ ದಿನ ಕೊನೆಯ ದಿನ ದಸರಾ ಪ್ರಯುಕ್ತವಾಗಿ ಚೀಮಂಡಹಳ್ಳಿ ಗೋಪಾಲ್ ಅವರು ಒಂದು ಅಲಂಕಾರವನ್ನು ಮಾಡಿಸಿ ಭಕ್ತಾದಿಗಳೆಲ್ಲರಿಗೂ ಸಹ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಎಲ್ಲ ಗ್ರಾಮಸ್ಥರು ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ನಾವು ಸಹ ಕೇಳ್ಕೊಳ್ತಾ ಇದ್ದೀವಿ, ಗ್ರಾಮಸ್ಥರು ಮತ್ತು ಚೀಮಂಡಹಳ್ಳಿ ಮೆಂಬರು, ಕೌನ್ಸಿಲರ್ ಎಲ್ಲ ಸಹ ಈ ಭಗವಂತನ ಒಂದು ಸೇವೆಯನ್ನು ಪಾಲ್ಗೊಳ್ತಾ ಇದ್ದಾರೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ.